Bengaluru I T B T city, Bengaluru education city, Bengaluru job ಸಿಟಿಯು ಕೂಡ ಆಗ್ತಾ ಇದೆ. ಉದ್ಯೋಗಗಳನ್ನ ಹರಿಸಿ ದೇಶ ವಿದೇಶಗಳಿಂದ ಬರುವಂತ ಬೆಂಗಳೂರಿಗರಿಗೆ ಬೆಂಗಳೂರು ಕೈ ಬೀಸಿ ಕರೆಯುತ್ತೆ. ಇಲ್ಲಿ ಉದ್ಯೋಗವನ್ನ ನೀಡಿ ಉತ್ತಮವಾದಂಥ ಜೀವನವನ್ನು ಕೂಡ ಕಲ್ಪಿಸಿಕೊಡುತ್ತೆ. ಇನ್ನು ಪ್ರತಿ ವರ್ಷವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿನ ಪದವೀಧರರು, ತಾಂತ್ರಿಕ ಪದವೀಧರರು ಹಾಗೆಯೇ ಕೈಗಾರಿಕೆಯಲ್ಲಿ ಶಿಕ್ಷಣವನ್ನು ಪಡೆದುಕೊಂಡಂತಹ ಪದವೀಧರರು ಹೊರಹೊಮ್ಮುತ್ತಾ ಇದ್ದಾರೆ. ಅವರು ಎಷ್ಟೋ ಜನ ನಿರುದ್ಯೋಗಿಗಳಾಗಿದ್ದಾರೆ. ಅಂತಹವರಿಗೆ ಕಾಲೇಜು ಅಂತಂದ್ರೆ ಕೇವಲ ಶಿಕ್ಷಣವನ್ನು ಕೊಡುವುದಷ್ಟೇ ಅಲ್ಲ, ಅಲ್ಲಿ ಉದ್ಯೋಗಗಳನ್ನು ಕಲ್ಪಿಸುವಂತ ಕೆಲಸವನ್ನು ಕೂಡ ಮಾಡಬೇಕಾಗಿದೆ ಅನ್ನೋದಕ್ಕೆ ಈಗ ಪ್ರಶಸ್ತಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು ಈಗ ನಲವತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳನ್ನು ಕರೆಸಿ ಉದ್ಯೋಗ ಮೇಳವನ್ನ ಇದೇ ಆಗಸ್ಟ್ ಹನ್ನೊಂದರಂದು ಭಾನುವಾರ ಹೊಸೂರು ರಸ್ತೆಯ ಯಡವನಹಳ್ಳಿ ಗೇಟ್ ಬಳಿ ಇರುವಂತಹ ಪ್ರಶಸ್ತಿ ಕಾಲೇಜಿನ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಎಸ್ ಎಸ್ ಎಲ್ ಸಿಯಿಂದ ಪದವಿ, ತಾಂತ್ರಿಕ ತರಬೇತಿ ಹಾಗೆಯೇ ತಾಂತ್ರಿಕ ಶಿಕ್ಷಣ ಹಾಗೆ ಸ್ನಾತಕೋತ್ತರ ಶಿಕ್ಷಣವನ್ನು ಪಡೆದಿರುವಂತಹವರು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದಾಗಿದೆ. ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ವಿಪುಲವಾದಂತಹ ಉದ್ಯೋಗ ಅವಕಾಶಗಳು ಇಲ್ಲಿ ಸಿಗುತ್ತವೆ. ಆ ಒಂದು ಉದ್ಯೋಗವನ್ನ ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ಆಗಸ್ಟ್ ಹನ್ನೊಂದರ ಭಾನುವಾರ ಬೆಳಗ್ಗೆ ಬಂದು ಈ ಒಂದು ಉದ್ಯೋಗ ಮೇಳದಲ್ಲಿ ಯಾವುದೇ ಅಭ್ಯರ್ಥಿಗಳು ಬರಬಹುದು, ಇದರಲ್ಲಿ ಪಾಲ್ಗೊಂಡು ಉದ್ಯೋಗವನ್ನ ಪಡೆದುಕೊಳ್ಳಬಹುದು ಅಂತೇಳಿ ಕಾಲೇಜಿನ ಆಡಳಿತ ಮಂಡಳಿಯವರು ವಿವರಿಸಿದ್ದು ಹೀಗೆ.
P U and degree college, ಪ್ರಶಸ್ತಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಯಡವನಹಳ್ಳಿ ಗೇಟ್, ಅತ್ತಿಬೆಲೆ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು. ಇಲ್ಲಿ ನಾವು ಹನ್ನೊಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿರುತ್ತೇವೆ. ಎಲ್ಲ S S L C, P U C ಮತ್ತು ಡಿಗ್ರಿ, ಪದವಿ, ಪದವಿ ಪೂರ್ವ ಆ, ವ್ಯಾಸಂಗ ಮಾಡ ಮಾಡಿ ಮುಗಿಸಿರುವಂಥ ಎಲ್ಲ ಉದ್ಯೋಗಾಪೇಕ್ಷಿತರು ಇಲ್ಲಿ ಬಂದು ಈ ಆ, ಪ್ರಶಸ್ತಿ P U and degree college, Yedavanahalli gate ಇಲ್ಲಿ ಭಾಗವಹಿಸಿ ಎಲ್ಲ ಉದ್ಯೋಗ ಅಪೇಕ್ಷಿತರು ಬಂದು ಇಲ್ಲಿ ಇದ್ದ ಇದ್- ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಇದೇ ಇಪ್ಪತ್ ಹನ್ನೊಂದನೇ ಆಗಸ್ಟ್ರಂದು ಕೆ ಟು why are ಸಹಭಾಗಿತ್ವದಲ್ಲಿ ನಾವು ನಡೆಸ್ತಾ ಇರುವಂತಹ ಬೃ- ಬೃಹತ್ ಉದ್ಯೋಗ ಮೇಳದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಆ, ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಸೊ ಎಲ್ಲ ಹತ್ತನೇ ತರಗತಿಯಿಂದ ಆ, ನಮಗೆ ಡಿಗ್ರಿವರೆಗೂ, ಎಲ್ಲ ಪಿ ಜಿವರೆಗೂ ಯಾರು ಆ, ಉದ್ಯೋಗ ಅಪೇಕ್ಷಿತರಿದ್ದಾರೋ ಅವರೆಲ್ಲರೂ ಇಲ್ಲೇ ಬಂದು ಅವರ ಒಂದು ಮಾರ್ಕ್ಸ್ ಕಾರ್ಡ್ಸ್ ಜೊತೆ ಬಂದು ಅವರು ಅವ್ರಿಗೆ ತಕ್ಕಾದಂತಹ ಒಂದು ಉದ್ಯೋಗವನ್ನು ಅವರು ಇಲ್ಲಿ ಪಡ್ಕೊಳ್ಬಹುದು ಅಂತ ಒಂದು ಗ್ಯಾರಂಟಿನ ನಾವು ಕೊಡ್ತಾ ಇದ್ದೀವಿ. ನಲವತ್ತಕ್ಕೂ ಹೆಚ್ಚು ಕಂಪನಿಗಳು ಅಂತ ಅಂದರೆ ಒಂದು ಒಳ್ಳೆ ಕಂಪ್ನಿಗಳೇ ಇಲ್ಲಿ ಬಾ- ಭಾಗವಹಿಸ್ತಾ ಇದೆ. H D F D bank ಆಗಿರ್ಬೋದು, ಎಸ್ ಕೆ ಎಫ್ ಆಗಿರ್ಬೋದು, ಜಸ್ಟ್ ಡಯಲ್ ಆಗಿರ್ಬೋದು, ನೋ ಬ್ರೋಕರ್ ಆಗಿರ್ಬೋದು, ಸ್ವಿಗ್ಗಿ, ಈ ಥರ ಸುಮಾರಷ್ಟು ಕಂಪ್ನಿಗಳು ಅವತ್ತಿನ ದಿನ ಇಲ್ಲಿ ಪ್ರಶಸ್ತಿ ಕಾಲೇಜಲ್ಲಿ ಆ, ಬಂದು ಸೇರ್ತಾ ಇದೆ. ಸೊ ಎಲ್ಲ ಉದ್ಯೋಗಾಪೇಕ್ಷಿತರು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಆ, ಮ ಸುಮಾರಷ್ಟು ಜನ ನಮ್ಮಲ್ಲೇ ಓದಿರೋವಂಥ ಮಕ್ಕಳು, ಮತ್ತು ಬೇರೆ ಕಡೆ ಓದಿ ಕೆಲಸಕ್ಕಾಗಿ ಹುಡುಕ್ತಾ ಇರೋವಂಥ ಮಕ್ಕಳು ಸುಮಾರಷ್ಟು ಜನ ಇದ್ದಾರೆ. ಅದು ಅವ್ರಿಗೆಲ್ಲರಿಗೂ ಈ ಮೂಲಕ, ಈ ವಾಹಿನಿ ಮೂಲಕ ನಾವು ತಿಳಿಪಡಿಸ್ತಾ ಇರೋದಿಷ್ಟೇ. ಎಲ್ಲರೂ ಬಂದು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಂಡು ನಿಮ್ಮ ನಿಮ್ಮ ಒಂದು ಕ್ವಾಲಿಫಿಕೇಷನ್ಗೆ ತಕ್ಕಾದಂತಹ ಒಂದು ಉದ್ಯೋಗವನ್ನು ಇಲ್ಲಿ ಪಡ್ಕೊಳ್ಬಹುದು. ಎಲ್ಲ ಕಂಪ್ನಿಗಳು ಮಿಕ್ಸ್ ಆಫ್ ಕಂಪ್ನೀಸ್ ಇಲ್ಲಿ ಬರ್ತಾ ಇರೋದ್ರಿಂದ ಒಂದೇ ಕ್ವಾಲಿಫಿಕೇಷನ್ನು ಇದೇ ರಿಲೇಟೆಡ್ ಅಂತ ಏನಿಲ್ಲ. ಎಲ್ಲ ಒಂದು ಹತ್ತನೇ ತರಗತಿಯವರೆಗೂ ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಪಿ ಯು ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಡಿಗ್ರಿ ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಯಾವುದೇ ಒಂದು ಡಿಗ್ರಿಗೆ ಒಂದು ಪಿ ಯುಗೆ ಸಂಬಂಧಪಟ್ಟಿರುವಂಥ ಕೆಲಸಗಳು ನಮ್ಮಲ್ಲಿ ಲಭ್ಯ ಇರುತ್ತೆ ಆ ದಿನ. ಸೊ ದಯವಿಟ್ಟು ಎಲ್ಲರೂ ಬಂದು ಆ ಒಂದು ದಿನಾನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ನಿಮ್ಮ ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಮಟ್ಟಕ್ಕೆ ತಲುಪಬೇಕು. ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ನಿಮ್ಮ ಒಂದು ಕಾಲ ಮೇಲೆ ನೀವು ನಿಂತ್ಕೊಳ್ಳೋಕ್ಕೆ ಒಂದು ಅವಕಾಶ ಇದಾಗಿರುತ್ತೆ. ದಯವಿಟ್ಟು ಇದನ್ನ ಉಪಯೋಗಿಸ್ಕೊಂಡು ಎಲ್ಲರೂ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ.
I am the principal of Prashasti Degree College, Anand Kumar. So we are organizing that uh, Job Fair twenty twenty-four in our Prashasti P U and Degree College. The main intention of this event, uh, many of that students after completion of that undergraduation or post graduations, some candidates has to be requesting or eagerly searching their right job and a right place. So that is the main intention for we are organizing that event, Job Fair twenty twenty-four, in our college.